ಶ್ರೀರಾಮ ನಿಮ್ಮ ಆಸ್ತಿ ಅಲ್ಲಯ್ಯ, ನಾವು ಕೂಡ ಶ್ರೀರಾಮನ್ ಪೂಜೆ ಮಾಡ್ತೀವಿ.
ಈಗ
ಜೈ ಶ್ರೀರಾಮ್,
ಏ
ಜೈ ಜೈ ಶ್ರೀರಾಮ್ ಅನ್ಬೇಕು.
ಏ ನೀವು ನೀವು ಜೈ ಜೈ ಶ್ರೀರಾಮ್ ಅಂತ ಕೂಗ್ರೆ.
ಈಗ ರಾಷ್ಟ್ರ ಧ್ವಜ ಈಗ ಯಾರಿಗೂ ಹೇಳಕ್ ಆಗಲ್ಲ.
ನ್ಯಾಷನಲ್ ಫ್ಲಾಗ್ ನ ಹಿಂಗೆಲ್ಲ ಇಟ್ಕೊಂಡು ಬಂದ್ರೆ ಏನ್ ಅರ್ಥ ಇದೆಯಾ?
ಇಲ್ಲಿ ಎಲ್ಲ ಬುದ್ಧಿವಂತರೇ ಬಂದಿರೋರು, ಎಲ್ಲ ಬುದ್ಧಿವಂತರೇ.
ಆ
ನೀ ನೀ ನೀವೇ ನೀವು
ಹಂಗಲ್ಲ, ಅಧಿವೇಶನದೊಳಗೆ ನ್ಯಾಷನಲ್ ಫ್ಲಾಗ್ ನಿಮ್ ಕೈಲಿ ಇಟ್ಕೊಂಡ್ರೆ,
ಕುಮಾರ್
ಬೇರೆ ಪದ ಉಪಯೋಗಿಸಿರಿ, ಅವ್ರು ಅದಕ್ಕೆ ತಂದ್ರು.
ಡಾಕ್ಟ್ರೆ,
ನೀವು ಹಿಂಗ್ ಸಮರ್ಥನೆ ಮಾಡ್ಕೊಂಡ್ರೆ, ಪೀಠದಲ್ಲಿ ಕೂತ್ಕೊಂಡು ಅದನ್ನ ಹೇಳಿದ್ರೆ ಬೇರೆ ಎಲ್ಲದು ಸರಿ.
ಸಮರ್ಥನಲ್ಲ ರೀ,
ಹಾ
ಅಲ್ಲ ಸರಿ.
ನ್ಯಾಷನಲ್ ಫ್ಲಾಗ್ ಹಂಗ್ ಹಿಡ್ಕೊಂಡು ಹೆಂಗ್ ಬೇಕಾ ಬರ್ಬೋದಾ?
ಈಗ ಇಡ್ರಿ ರಾಷ್ಟ್ರಧ್ವಜ, ಇದು ಬೇಡ, ಒಳ್ಳೇದಲ್ಲ ಅದು.
ಪರ್ಮಿಷನ್ ತಗೋಬೇಕು ಅದಕ್ಕೆಲ್ಲ.
ಅಲ್ಲ, ಅದನ್ನ ಮುದುಡಿ ಮಾಡಿ ಇಡ್ತಾರೆ ನೋಡ್ರಿ, ರಾಷ್ಟ್ರಧ್ವಜ ಮುದುಡಿ ಮಾಡಿ ಇಡ್ತಾರೆ.
ಇಡಿ ಅದು, ಬಿಡಿ ಬಿಡಿ, ತೆಗೆದಿಡಿ ಇವರೇ, ತೆಗೆದಿಡಿ ತೆಗೆದಿಡಿ ತೆಗೆದಿಡಿ.
ದೇಶದ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಗೊತ್ತಾಯ್ತಲ್ಲ. ಫೋಲ್ಡ್ ಮಾಡುದು ಒಂದು ಪದ್ಧತಿ ಇದೆ, ಪೇಪರ್ ಮಡಚ್ದಂಗ್ ಮಡಚಿಟ್ರು ಅವರು.
ಹ್ಮ್ ಹ್ಮ್ ಮಾಡ್ತಾರೆ ಮಾಡ್ತಾರೆ.
ಅಲ್ಲ, ಮುದುಡಿ ಮುದುಡಿ ಮಾಡಿದ್ರಲ್ಲ.
ಈಗ ಸುಮ್ಮನೆ ಸದನ ವೇಸ್ಟ್ ಮಾಡಬೇಡಿ, ದಯವಿಟ್ಟು ಕೂತ್ಕೊಳ್ಳಿ. ಎಲ್ಲ ಸದನ ಪ್ರಾರಂಭ ಆಗಲಿ. ಈಗ ನೋಡಿ, ಒಂದ್ ಒಂದ್ ಸಾರಿ ಅದು ಈಗ ನಮ್ಮ ಅಧ್ಯಕ್ಷರು ಬರ್ತಾರೆ, ಬಂದ ಮೇಲೆ ಕೂತು ಚರ್ಚೆ ಮಾಡೋಣ.
ಒಂದೇ ನಿಮಿಷ ಆತ ಸನ್ಮಾ
ಈಗ ಸದನ ನಡೆಯಕ್ ಬಿಡಿ, ಚರ್ಚೆ ಮಾಡೋಣಂತೆ.
ನೋಡಿ,
ಅಧ್ಯಕ್ಷರು ಬರ್ಲಿ.
ಅದೇ
ಅದ್ ನಾವು ಅಧ್ಯಕ್ಷರಾದ್ರೂ ನಾವು ಈಗ ತಾತ್ಕಾಲಿಕವಾಗಿ ಕೂತಿರೋಂಥದ್ದು.
ಅದೇ
ದಯಮಾಡಿ ಅವಕಾಶ ಕೊಡಿ ಸದನ. ನೋಡ್ರಿ, ನಾನು ನಾನು
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ನೋಡಿ ಇಲ್ಲಿ ಒಂದೇ ನಿಮಿಷ ಒಂದೇ ನಿಮಿಷ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ ನೋಡಿ, ಇಲ್ಲಿ ಆರ್ ಎಸ್ ಎಸ್ ನ ಸಂಸ್ಥೆ ಇಲ್ಲಿಲ್ಲ. ಮುಖ್ಯಮಂತ್ರಿಗಳು ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಕೂತಿರೋರು. ಅವ್ರು ಯಾವ್ದಾದ್ರು ಕಾಮೆಂಟ್ ಮಾಡ್ಬೇಕಾದ್ರೆ ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅವ್ರು ಉತ್ತರ ಯಾರು ಹೇಳ್ತಾರೆ ಅದಕ್ಕೆ? ಉತ್ತರ ಯಾರು ಹೇಳ್ತಾರೆ ಅದಕ್ಕೆ?
ಈಗ
ಸಂಸ್ಥೆ ಅಲ್ಲ ಅದು.
ನೀನು ಆರ್ ಎಸ್ ಎಸ್ ಅಂತ ಹೇಳ್ತೀಯಲ್ಲಪ್ಪ.
ಅದನ್ನ ನಾವು ಅದನ್ನೇ ಹೇಳಿದ್ರಿ. ಈಗ ಅಲ್ಲೇ ನಾವು ಅವ್ರನ್ನ, ನಾನು ಅವಾಗ ಹೇಳಿದ್ನಲ್ಲ, ನಾವು ಪಾಕಿಸ್ತಾನ ಬಗ್ಗೆ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರ ಅವರು ಅವರು ಅದಕ್ಕೆ ನೋಡಿ, ಇಲ್ಲಿ ಇಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾತಾಡುವಂತ ಅಧಿಕಾರ ಯಾರು ಕೊಟ್ರು ಅವ್ರಿಗೆ?
ಅಧ್ಯಕ್ಷರೇ, ಅವರೇ ಒಪ್ಕೊಂಡಿದ್ದಾರೆ, ಮಾತಾಡ್ಲಿ ಬಿಡಿ.
ಈಗ
ಯಾರು ಕೊಟ್ರು ಅಧಿಕಾರನ? ಮಾತಾಡ್ಲಿ ಆಚೆ, ಆಚೆ ಮಾತಾಡ್ಲಿ, ಹೋಗ ಆಚೆ, ಎಷ್ಟ್ ಬೇಕಾದ್ರೂ ಮಾತಾಡ್ಲಿ ಆಚೆ ಕಡೆ. ಶೆಲ್ಟರ್ ಯಾಕೆ ತಗೊಂತಾರೆ?
ಅನ್ಕೊಂಡೆ ನೀವು ಅಲ್ಲಿ
ಶೆಲ್ಟರ್ ಯಾಕೆ ತಗೊಂತಾರೆ?
ಈಗ
ಆಚೆ ಮಾತಾಡ್ಲಿ, ಆಚೆ ಉತ್ತರ ಕೊಡ್ತಾರೆ ಆರ್ ಎಸ್ ಎಸ್ ಅವ್ರು ಇವ್ರಿಗೆಲ್ಲ.
ಆರ್ ಆರ್ ಎಸ್ ಎಸ್ ನಾನು ಅದು
ಏನ್ ಉತ್ತರ ಕೊಡ್ಬೇಕೋ ಉತ್ತರ ಕೊಡ್ತಾರೆ ಇವ್ರಿಗೆ. ಇಲ್ಲಿ ಯಾಕೆ ಮಾತಾಡ್ತಾರೆ ಅವ್ರಿಗೆ? ಈ ಶೆಲ್ಟರ್ನ ಯಾಕೆ ತಗೊಂತಾ ಇದಾರೆ ಇಲ್ಲಿ? ಸದನದ ಶೆಲ್ಟರ್ ತಗೊಂತಾ ಇದಾರೆ ಇವ್ರು ಅಷ್ಟೇ.
ಏನ್ ಶೆಲ್ಟರ್, ಅದರಿಂದ ಏನ್ ಶೆಲ್ಟರ್ ಆಗುತ್ತೆ?
ಆ ದಮ್ಮಿದ್ರೆ ಮಾತಾಡ್ಲಿ ಆಚೆ ಹೋಗಿ, ದಮ್ಮಿದ್ರೆ ಮಾತಾಡ್ಲಿ ಅವ್ರಿಗೆ ಆಚೆ ಹೋಗಿ.
ಏನು
ಸಂ- ಸಂಸ್ಥೆನ ಈ ಸದನ.
ಏನು ಶೆಂಡ್ ನನಗೆ ಕಂಡಂಗೆ ಈ ಏ ತಡೆದಪ್ಪ ಸ್ವಲ್ಪ.
ಈಗ ಸಮರ್ಥನೆ ಮಾಡ್ಕೊತಾ ಇದಾರಲ್ಲ, ಮಾಡ್ಕೊಳ್ರಿ.
ನಾವು ಇಲ್ಲಿ ಕೂತು.